ಅರಸಾಪುರ ಗ್ರಾಮದ ಎಲ್ಲ ಪ್ರಜೆಗಳಿಗೂ ನಾಗರಿಕರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಶುಭಾಶಯಗಳನ್ನು ತಿಳಿಸುವರಾಗಿದ್ದೇವೆ. ಪ್ರೀತಿಯ ಎಲ್ಲ ಗ್ರಾಮಸ್ಥರೇ, ನಿಮಗೆ ನಾವು ಯೇಸು ಕ್ರಿಸ್ತನ ಒಂದು ಹಬ್ಬದ ಒಂದು ಶುಭಾಶಯಗಳು ತಿಳಿಸುತ್ತಾ ಒಂದು 2 ನಿಮಿಷಗಳ ಕಾಲ ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ನಾವು ಇಷ್ಟಪಡ್ತೇವೆ. ಈ ಲೋಕದಲ್ಲಿ ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ ಎಂಬುದಾಗಿ ಸತ್ಯವೇದ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅದಕ್ಕಾಗಿ ಅಂದು ಕುರುಬನು ಹೊಲದಲ್ಲಿ ಕುರಿಗಳನ್ನು ಕಾಯುವಂಥ ಸಂದರ್ಭದಲ್ಲಿ ಪರಲೋಕದಿಂದ ಒಬ್ಬ ದೇವದೂತನು ಬಂದು ದಾವೀದನ ಊರಿನಲ್ಲಿರುವಂಥ ಎಲ್ಲ ಜನರಿಗೆ ಒಂದು ಶುಭ ವರ್ತಮಾನ ಸಾರ್ತಾನೆ. ಏನಂದ್ರೆ, ಹೆದರಬೇಡ್ರಿ, ಇವತ್ತು ನಿಮಗೆ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನ ಕರ್ತನಾಗಿರುವಂಥ ಯೇಸು ಕ್ರಿಸ್ತನೇ ಎಂಬುದಾಗಿ. ಹಾಗಾಗಿ ಪ್ರಿಯರೇ, ಒಂದು ಯೇಸು ಕ್ರಿಸ್ತನು ಮನುಷ್ಯ ಕುಮಾರನಾಗಿ ಈ ಲೋಕಕ್ಕೆ ಏಕೆ ಬಂದನೆಂದರೆ, ಮನುಷ್ಯರಾದ ನಾವೆಲ್ಲರೂ ಪಾಪ ಮಾಡಿದ್ದೇವೆ. ಆ ಪಾಪ ಮಾಡಿರುವುದರಿಂದ ಮನುಷ್ಯರ ಪಾಪ ಪರಿಹಾರ ಆಗ್ಬೇಕಂದ್ರೆ ಮನುಷ್ಯನ ರಕ್ತವೇ ಬೇಕಾಗಿದೆ. ಕುರಿ, ಕೋಳಿ ಮತ್ತೊಂದು ಮತ್ತೊಂದು ಕೊಯ್ದು ಅದರ ಹೋಮ ಮಾಡುವಾಗ ಮನುಷ್ಯರ ಪಾಪ ವಿಮುಕ್ತಿ ಆಗೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ರಕ್ಷಿಸಲ್ಪಡಬೇಕೆಂಬ ದೇವರ ಒಂದು ಪ್ರೀತಿ ಇದೆ. ಯಾಕೆಂದರೆ ನಾವೆಲ್ಲ ದೇವರ ಸ್ವರೂಪದಲ್ಲಿ ಹುಟ್ಟಿದಂಥವರು, ದೇವರಿಗಾಗಿ ಹುಟ್ಟಿದಂಥವರು. ನಮ್ಮ ಪೂರ್ವಿಕರು ಮಾಡಿದಂಥ ಕೆಲವು ಆಚಾರ ವಿಚಾರಗಳಲ್ಲಿ ನಾವು ಸತ್ಯವಾದ ದೇವರನ್ನ ಬಿಟ್ಟು ಈ ಲೋಕದಲ್ಲಿ ಇಷ್ಟಾನುಸಾರವಾದ ದೇವರುಗಳನ್ನ ನಾವು ಆರಾಧನೆ ಮಾಡ್ತಾ ಇದ್ವಿ. ನಿಜವಾಗೂ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದು ನಿನ್ನ ನನ್ನ ನಮ್ಮೆಲ್ಲರ ಪಾಪ ಪರಿಹಾರವಾಗಿ ಆತನ ಯಜ್ಞಾರ್ಪಿತನಾಗಿ ಆತನು ಒಂದೇ ಸಾರಿ ನಮಗೋಸ್ಕರ ಪ್ರಾಣ ಕೊಡ್ಲಿಕ್ಕೆ ಮನುಷ್ಯ ಕುಮಾರನಾಗಿ ಬಂದಿದ್ದಾನೆ. ಹಾಗಾಗಿ ಆ ಯೇಸು ಎಂಬ ಪದಕ್ಕೆ ಅರ್ಥ ಏನಂದ್ರೆ, ಯೇಸು ಎಂದರೆ ರಕ್ಷಕನು. ಈ ಲೋಕದಲ್ಲಿ ರಕ್ಷಕನು ಅನ್ನೋ ಹೆಸರು ಯಾವರಿಗೂ ಇಲ್ಲ, ಆದರೆ ಯೇಸು ಕ್ರಿಸ್ತನಿಗೊಬ್ಬನಿಗೆ ಇದೆ. ಯೇಸು ಅಂದರೆ ಎಲ್ಲರ ಪಾಪಗಳನ್ನು ಬಿಡಿಸಿ ರಕ್ಷಿಸುವುದಕ್ಕಾಗಿ ರಕ್ಷಕನಾಗಿ ಯೇಸು ಕ್ರಿಸ್ತನ ಲೋಕಕ್ಕೆ ಜನಿಸಿ ಬಂದಿದ್ದಾನೆ. ಅಷ್ಟೇ ಅಲ್ಲದೆ ಆತನು ಮತ್ತೊಂದು ಹೆಸರಿದೆ, ಇಮಾನುವೇಲ್ ಎಂಬುದಾಗಿ. ಇಮಾನುವೇಲ್ ಅಂದರೆ ದೇವರು ನಮ್ಮ ಸಂಗಡ ಇರ್ತಾನೆ ಎಂಬುದಾಗಿ. ಹಾಗಾಗಿ ಬೈಬಲ್ ಸತ್ಯವಾಗಿ ಹೇಳ್ತದೆ, ನೀವು ಹೋಗುವಾಗಲೂ ಬರುವಾಗಲೂ ನೀವು ಮಲಗುವಾಗಲೂ ಏಳುವಾಗಲೂ ಎಲ್ಲಾ ಸಂದರ್ಭಗಳಲ್ಲಿ ನಿಮ್ಮ ಜೊತೆಗಾರ ನಾನಾಗಿದ್ದು ನಾನು ನಿಮ್ಮನ್ನು ಕಾಪಾಡ್ತೇನೆ ಎಂಬುದಾಗಿ. ಈ ಲೋಕದಲ್ಲಿ ನಮ್ಮ ಹಿಂಭಾಗದಲ್ಲಾಗಲಿ ಮುಂಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಕಾಪಾಡುವಂತ ದೇವರಾದ್ರೆ ಯೇಸು ಕ್ರಿಸ್ತನೊಬ್ಬನಾಗಿದ್ದಾನೆ. ಆದ್ದರಿಂದ ಯೇಸು ಕ್ರಿಸ್ತನಲ್ಲಿ ನಾವು ಅರಿಕೆ ಮಾಡ್ಕೊಳ್ಳೋದು ಒಂದೇ, ದೇವರೇ ನನ್ನ ಪಾಪಿ, ನನ್ನ ಪಾಪಗಳಿಂದ ಬಿಡುಗಡೆ ಕೊಡು ಅಂತ ಕೇಳುವುದಾದರೆ ಆತನ ಖಂಡಿತ ನಿನ್ನ ನನ್ನ ನಮ್ಮೆಲ್ಲರ ಪಾಪಗಳಿಗೆ ಪರಿಹಾರ್ಥವಾಗಿ ಬಂದಿರುವಂತ ದೇವರು. ಆತನ ರಕ್ತದಿಂದ ನಮ್ಮೆಲ್ಲ ಪಾಪಗಳನ್ನು ಶುದ್ಧೀಕರಿಸಿ ಮಾನಸಾಂತರ ಕೊಟ್ಟು ಆ ನಿತ್ಯ ಜೀವಿತದಲ್ಲಿ ಸೇರಿಸುವ ಆತನಾಗಿದ್ದಾನೆ. ನಾವು ಈ ಲೋಕದಲ್ಲಿ ಒಂದು ವೇಳೆ ಬಾಲ ಹೆಚ್ಚಿದ್ರೆ 80 ವರ್ಷ ಇಲ್ಲ ಒಂದು ವೇಳೆ 100 ವರ್ಷ ಜೀವಿಸ್ಬೋದು. ಆದ್ರೆ ಮತ್ತೊಂದು ಜೀವಿತ ಇದೆ. ನಾವು ಸತ್ತ ಮೇಲೆ ಎರಡನೇ ಜೀವಿತ, ಅದು ಯುಗ ಯುಗಾಂತರ ಜೀವಿಸುವಂತ ಜೀವಿತ, ಅದು ಪರಲೋಕ ಅಥವಾ ಸ್ವರ್ಗವಾಗಿದೆ. ಈ ಲೋಕದಲ್ಲಿ ಮನುಷ್ಯನು ಸತ್ತರೆ ಇಲ್ಲ ನರಕಕ್ಕೆ ಹೋಗ್ತಾನೆ, ಇಲ್ಲ ಸ್ವರ್ಗಕ್ಕೆ ಹೋಗ್ತಾನೆ. ನರಕದಲ್ಲಿ ನಿತ್ಯ ಬೆಂಕಿ ಇದೆ, ಆ ಬೆಂಕಿಯಲ್ಲಿ ಸುಡುವಂತ ಅವಕಾಶಕ್ಕೆ ಇಲ್ಲ. ಯೇಸು ಕ್ರಿಸ್ತನ ಯಾರು ಸ್ವಂತ ರಕ್ಷಕನಾಗಿ ನಂಬ್ತಾರೋ, ಯೇಸು ಕ್ರಿಸ್ತನ ಮುಖಾಂತರ ಯಾರು ಪಾಪ ಪರಿಹಾರ ಹೊಂದುತ್ತಾರೋ ಅವರಿಗೆ ಯುಗ ಯುಗಾಂತರ ಕೋಟ್ಯಾನು ಕೋಟಿ ವರ್ಷಗಳು ಜೀವಿಸುವಂತ ಒಂದು ಸ್ವರ್ಗದ ಜೀವಿತವನ್ನು ದೇವರು ನಮ್ಗೆ ಕೊಡ್ಲಿಕ್ಕಿದ್ದಾನ್ರಿ. ಅದಕ್ಕಾಗಿ ಪ್ರಿಯ ಅರಸಾಪುರ ಗ್ರಾಮದಸ್ಥ ಎಲ್ಲ ನನ್ನ ತಂದೆ ತಾಯಿಗಳೇ, ಎಲ್ಲ ನನ್ನ ಸಹೋದರರೇ, ಯೇಸು ಕ್ರಿಸ್ತನ್ ನಿಮ್ಮ ಸ್ವಂತ ರಕ್ಷಕನಾಗಿ ಸ್ವೀಕಾರ ಮಾಡ್ರಿ. ಒಂದು ಮಾತು ಹೇಳ್ರಿ, ದೇವರೇ ನನ್ನನ್ನು ಕ್ಷಮಿಸು, ನಾನು ಪಾಪಿ ಅಂತ ಹೇಳಿದ್ರೆ ಸಾಕು, ಆತನು ನಿಮ್ಮ ಹೃದಯದಲ್ಲಿ ಹುಟ್ಟಿ ಬರ್ತಾನೆ, ನಿಮ್ಮ ಜೀವಿತನ ಬದಲು ಮಾಡ್ತಾನೆ, ನಿತ್ಯ ಜೀವಿತ ಕೊಡ್ಲಿಕ್ಕೆ ಆಗಿದ್ದಾನೆ. ಆ ಒಂದು ಶುಭ ಸಮಾಚಾರವನ್ನು ನಾವೆಲ್ಲರೂ ಸೇರಿ ಬಂದು ಈ ಗ್ರಾಮಕ್ಕೆ ಶುಭ ಸಮಾಚಾರ ತಿಳಿಸುವಾಗ ನಿಜವಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ನೀವು ಅರಿತುಕೊಳ್ಳ್ರಿ, ನಿತ್ಯ ಜೀವಿತ ಹೊಂದಿಕೊಳ್ಳ್ರಿ. ನಿಮಗೆಲ್ಲರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಶುಭಾಶಯ ತಿಳಿಸುತ್ತಾ ಹೊಸ ವರ್ಷದ ಮತ್ತು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸೋರಾಗಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆಮೇನ್, ಆಮೇನ್.